ಮೊದಲನೇ ಬಾರಿಗೆ ಒಂದು ಪ್ರಯತ್ನ ಪಟ್ಟು ಒಂದು B to B conclave ಅಂತ ಹೇಳಿ ಮಾಡಲಿಕ್ಕೆ ಭಾಳ ಸಂತೋಷ ಆಗ್ತಾಯಿದೆ. ನಾವು ಹಮ್ಮಿಕೊಂಡಿದ್ದಂಥ ಎರಡು ಇಂಟ್ರಾಕ್ಷನ್ ಸೆಷನ್ನು ತುಂಬ ಚೆನ್ನಾಗಾಗಿದೆ. ಮತ್ತು ಲಂಚ್ ಬ್ರೇಕಲ್ಲೂ ಸಾಕಷ್ಟು ಹೋಟೆಲಿಯರ್ಸು ತುಂಬ ಖುಷಿಪಟ್ಟಿದ್ದಾರೆ. ಹೇಳಿದ್ದಾರೆ, ಇಲ್ಲ, ಇದರ ಅಗತ್ಯ ಇದೆ, ಮುಂದೆ ನಮಗೆ ತಂತ್ರಜ್ಞಾನ ಮತ್ತು ಏನು ವ್ಯವಹಾರ ಎರಡನ್ನೂ ಹೇಗೆ ಒಂದಕ್ಕೊಂದಕ್ಕೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಇದೊಂದು ಒಳ್ಳೆ ಪ್ಲ್ಯಾಟ್ಫಾರಮು ತಿಳ್ಕೊಳ್ಳೋಕ್ಕೆ ಅಂತ. ಸೊ ನೆಕ್ಸ್ಟ್ ಇಯರ್ ಆನ್ವರ್ಡ್ಸ್ ಇನ್ನೂ ಬೆಟರ್ ಆ್ಯಂಡ್ ಬಿಗ್ಗರ್ ವೇನಲ್ಲಿ, ಇನ್ನೂ ದೊಡ್ಡದಾಗಿ, ಇನ್ನೂ ಹೆಚ್ಚು ಜನರಿಗೆ, ಇನ್ನೂ ದೊಡ್ಡ ಜಾಗದಲ್ಲಿ ಮಾಡುವ ಅಂತ ಒಂದು ಮನಸ್ಸಿಗೆ ಇದು ಬಂದಿದೆ, ಏನು ಹೇಳ್ತೀರಿ, ಧೈರ್ಯ ಬಂದಿದೆ, ಮಾಡ್ಬೋದು. ನಮ್ಮ ಹೋಟೆಲಿಯರು ರೆಡಿ ಇದ್ದಾರೆ ಸ್ಪಂದಿಸಲಿಕ್ಕೆ, ಇಲ್ಲ ನಾವು ಬರ್ತೀವಿ, we'll spend time, we'll learn something ಅಂತ. ಇವತ್ತು ನೀವು ಸೆಷನ್ನಲ್ಲಿ ಇದ್ದರೋ ಇಲ್ಲೋ ಗೊತ್ತಿಲ್ಲ, ಅವರು ತುಂಬ ಚೆನ್ನಾಗಿ ಮೋಹನ್ ಕುಮಾರ್ ಅವರೆಲ್ಲ ಹೇಳಿದರು, ನಾವು ನೆಕ್ಸ್ಟು ಡಿಸೈನ್ ಮಾಡಬೇಕಂತಿದ್ರೆ ಒಂದು ರೆಸ್ಟೋರೆಂಟ್ ಅಥವಾ ಒಂದು ಫುಡ್ಡನ್ನು ನಾವು ಏನೇನು ಪ್ರಿಕಾಷನ್ಸ್ ತೊಗೋಬೇಕು, ಯಾರ್ಯಾರನ್ನು ಕನ್ಸಲ್ಟ್ ಮಾಡಬೇಕು, ಆ ಥರದ್ದೆಲ್ಲ. ಇದು ಮೋರ್ ಆರ್ ಲೆಸ್ ನೀವು ಹೇಳ್ದಾಗೆ ಇರೋರು ಬದಲಾಗ್ಬೋದು ಮತ್ತು ಬದಲಾವಣೆಗೆ ಅವಕಾಶ ಇರುತ್ತೆ. ಪ್ಲಸ್ ಮುಂದೆ ಬರೋರಿಗೆ ಮಾತ್ರ ನಾವು ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತೀವಿ. ಅವರಿಗೆ right from availability, source, consultation ಎಲ್ಲದಕ್ಕೂ ಭಾಳ ಹೆಲ್ಪ್ ಆಗುತ್ತೆ. ಈಗ ಎ ಐ ಅನ್ನೋ ಸಬ್ಜೆಕ್ಟು ಬಂದ ಮೇಲೆ ನಾವು ಅಲ್ಟಿಮೇಟ್ ಹೋಗ್ಬಿಟ್ಟಿದ್ದೇವೆ, ರೀಚ್ ಆಗಿದ್ದೇವೆ. ಈಗ ಫುಡ್ ಇಂಡಸ್ಟ್ರಿಯಲ್ಲಿ ನಿಮಗೆ ಫ್ಲೇಮ್ಲೆಸ್ ಕುಕ್ಕಿಂಗು it is ಏನು ಹೇಳ್ತೀರಿ, ಅಫೋರ್ಡಬಲ್. ಅಂದರೆ ನೀವು ನೋಡಿರ್ಬೋದು, ನಮ್ಮ induction cooking is a flameless cooking and whatever we call combi ovens ಅಂತ ಕರಿತೀವಿ, ಅದು ಎರಡೂ ಫ್ಲೇಮ್ಲೆಸ್ ಕುಕ್ಕಿಂಗೆ. ಸೊ ನೀವು ಅಡುಗೆ ಮನೆಯಲ್ಲಿ ಒಂದು ಕಮರ್ಷಿಯಲ್ ಕಿಚನ್ನಲ್ಲಿ ಬೆಂಕಿ ಹಚ್ಚದೆ ನೀವು ಅಡುಗೆ ಮಾಡಿ ತೋರಿಸ್ಬೋದು ಎಲ್ಲ ಥರದ ಅಡುಗೆನೂ. ಅದು ರೀಚ್ ಆಗಿದ್ದಾವೆ. ಈಗ ನೆಕ್ಸ್ಟು ಸ್ಟೇಜ್ ಏನು ಅಂದರೆ, ನೀವು ನೋಡಿರ್ಬೋದು, ಈ ಮನೆಗಳಿಗೆಲ್ಲ ಬಂದಿದೆ ಚಿಕ್ಕದಾಗಿ ರೋಬೋಟಿಕ್ ಕುಕ್ ಅಂತ ವಾಟ್ಸಪ್ಪಲ್ಲೆಲ್ಲ ನೋಡ್ತಾ ಇರ್ತೀವಿ ನಾವು. ಪ್ರೀ ಪ್ರೋಗ್ರಾಮ್ ಮಾಡಿದ್ರೆ ಅದೇ ಒಂದು ಆಹಾರಕ್ಕೆ ಒಂದು ಏನೇನು ಹಾಕ್ಕೋಬೇಕು ಅದೇ ಎಲ್ಲ ಉದುರಿ ಪಾತ್ರೆಗೆ ಬಿದ್ದು ಕುಕ್ ಆಗುತ್ತೆ. ಅದು ನಮ್ಮ ಥರ ರೆಸ್ಟೋರೆಂಟು ಅಥವಾ ಬಲ್ಕ್ ಕುಕ್ಕಿಂಗಿಗೆ ಹದಿನೈದು ಸಾವಿರ ಜನಕ್ಕೂ ಮಾಡೋವರೆಗಿನ ಸಾಧನೆಯನ್ನು ಚೆನ್ನೈಯಲ್ಲಿ ಒಂದು ಕಂಪನಿಯವರು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಮೋಸ್ಟ್ಲಿ ನಮ್ಮ ನೆಕ್ಸ್ಟ್ ಇಯರಲ್ಲಿ ನಮ್ಮ ಶೋನಲ್ಲಿ ಅದು ಬರುತ್ತೆ ಅಂತ ಭಾಳ ಹೋಪ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ಆ್ಯಸ್ ಎ ಡಿಸ್ಪ್ಲೇ ಆರ್ ಆ ಕಂಪನಿಯವರು ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಅದು ಹೌದಾದರೆ ಈಗ ನಾವು ಡಿಸ್ಕಷನ್ ಮಾಡ್ದೋ ಇದರಲ್ಲಿ ಮೀಟಿಂಗ್ನಲ್ಲಿ, ಎಸ್, ಹ್ಯೂಮನ್ಸ್ ಇಲ್ಲದೆ ಇರೋ, ಹ್ಯೂಮನ್ ಟಚ್ ಇಲ್ಲದೆ ಅಡುಗೆ ಆಗೋದು ಒಂದು ಏನು ಹೇಳ್ತೀರಿ, ರಿಯಲ್ ಸತ್ಯ ಆಗುತ್ತೆ.